Hi, welcome back to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಪೂರಿ ಮತ್ತು ಚನ್ನ ಮಸಾಲ, ಅದು Hotel style ಲ್ಲಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ತುಂಬ ಸಿಂಪಲ್ ಆಗಿದೆ. ಹಾಗೆ ನೋಡ್ಬೋದು ಹೇಗೆ ಮಾಡೋದಂತ. ಮೊದಲಿಗೆ ಬೇಕಾ
ಚನ್ನ ಮಸಾಲ ಮಾಡಲು ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಂಡು ಬರೋಣ.
ಹೀಗೆ ತೋರಿಸ್ತಾ ಇದ್ದೀನಿಲ್ಲ ಸ್ಕ್ರೀನ್ ಮೇಲೆ, ಇವೇ ಎಲ್ಲ ಸಾಮಗ್ರಿಗಳು ನಾವು ಚನ್ನ ಮಸಾಲ ಮಾಡಲಿಕ್ಕೆ. ಇಷ್ಟೆಲ್ಲ ಮಸಾಲೆಗಳು ನಾವು ಪೇಸ್ಟ್ ಮಾಡಲಿಕ್ಕೆ ತೊಗೊಳ್ತಾ ಇದ್ದೀನಿ. ನೋಡ್ಬೋದು ನಾನು ಈರುಳ್ಳಿ, ಉಪ್ಪು, ಹಾಗೆ ಆಲೂಗಡ್ಡೆ, ಕರಿಬೇವು, ಸ್ವಲ್ಪ ಇಂಗು ಕೂಡ ತಗೊಂಡಿದ್ದೀನಿ. ಹಾಗೆ ಹಸಿ ಕೊಬ್ಬರಿ ನಿಮಗೆ ಆಪ್ಷನಲ್, ಹಸಿ ಕೊಬ್ಬರಿ ನೀವು ಡ್ರೈ ಇದ್ದು ಕೂಡ ತೊಗೋಬೋದು. ನಾನು ಹಸಿ ಕೊಬ್ಬರಿನೇ ತಗೊಂಡಿದ್ದೀನಿ. ಆಮೇಲೆ ಜೀರಿಗೆ, ಒಂದು ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ. ಹಾಗೆ ಚನ್ನ ಮಸಾಲ, ಮೇನ್ ಚನ್ನ ಮಸಾಲ ತೊಗೋಬೇಕು. ಆಮೇಲೆ ಕೊತ್ತಂಬರಿ, ಸ್ವಲ್ಪ ಧನಿಯಾ ಪೌಡ್ರು ತೊಗೊಂಡಿದ್ದೀನಿ. ಇವು ನೆನೆಸಿಟ್ಟಿರುವ ಕಡಲೆ ಬೀಜ. ಆಮೇಲೆ ಒಗ್ಗರಣೆಗೆ ಟೊಮೆಟೊ ಸ್ವಲ್ಪ, ಇದು ಪೇಸ್ಟಿಗೆ ಟೊಮೆಟೊ ಹಾಗೂ ಈರುಳ್ಳಿ ಕೂಡ ತಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ನಾಲ್ಕು ವಿಸಲ್ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ನಾವು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಸ್ವಲ್ಪ ಇವಾಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಹಸಿ ಕೊಬ್ಬರಿ ಹಾಗೂ ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಇದರದ್ದು ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಬ್ರೌನ್ ಕಲರ್ ಒಳಗೆ ಬರೋವರೆಗೂ ಕೊಬ್ಬರಿನ ನೀವು ಚೆನ್ನಾಗಿ ಇದೇ ರೀತಿ ಹುರ್ಕೊಳ್ಬೇಕು. ಅದ ನಂತರ ನೀವು ಸ್ವಲ್ಪ ಅದಕ್ಕೆ ಟೊಮೆಟೊ ಹಾಗೆ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಈ ಈ ರೀತಿ ಕ ಹಾಲು ಹಾಲು ಕಾಣ್ತಿರೋದು ಹಸಿ ಕೊಬ್ಬರಿ ತೊಗೊಂಡಿದ್ದರಿಂದ ಆ ರೀತಿ ಕಾಣ್ತಾ ಇದೆ, ಏನು ತೊಂದರೆ ಇಲ್ಲ. ಈ ಸಿ ಇವಾಗ ಇವು ಕಂಪ್ಲೀಟಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದೇ ರೀತಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ನಾನು ಚೆನ್ನಾಗಿ ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಧನಿಯಾ ಪೌಡರ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸ್ ಆಯಿತು. ಹಾಗೆ ಕರಿಬೇವು, ಕೊತ್ತಂಬರಿ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಎಣ್ಣೆ ಕಡಿಮೆ ಅನ್ನಿಸ್ತು ಅಂದರೆ ನೀವು ಬೇಕಿದ್ದರೆ ಮತ್ತೆ ಎಕ್ಸ್ಟ್ರಾ ಎಣ್ಣೆನ ಆ್ಯಡ್ ಮಾಡ್ಕೋಬೋದು, ನಾನು ಹಾಕ್ಕೊಳ್ತಾ ಇಲ್ಲ. ಇವಾಗ ನೋಡಿ, ಕಂಪ್ಲೀಟಾಗಿ ಒಂದು ಸ್ವಲ್ಪ ಬೆಂದಿದೆ, ಹಸಿ ವಾಸನೆ ಹೋಗಿದೆ. ಇವಾಗ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ನಾವು ನೈಸ್ ಪೇಸ್ಟ್ ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಂಗು ಹಾಕೊಂಡ ತಕ್ಷಣ ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ನೈಸ್ ಪೇಸ್ಟ್ ಆಗಬೇಕು. ನೋಡಿ, ಈ ರೀತಿ ಪೇಸ್ಟ್ ಆಗಿರಬೇಕು. ಇವಾಗ ನಾವು ಒಗ್ಗರಣೆಗೆ ಬೇಕಾಗೋ ಮಸಾಲೆ ನೋಡ್ಕೊಂಡು ಬರೋಣ. ಸೇಮ್ ಮಸಾಲ, ಆದರೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಆ್ಯಡ್ ಮಾಡ್ಕೋತೀವಿ ಇದರಲ್ಲಿ, ಮತ್ತು ಅಚ್ಚ ಖಾರದ ಪುಡಿ ಹಾಗೂ ಅರಿಶಿನ ಇಷ್ಟೇ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತೀವಿ. ಸೇಮ್ ಅದೇ ಚನ್ನ ಮಸಾಲ ಹಾಗೂ ಧನಿಯಾ ಪೌಡ್ರನ್ನ ಹಾಕ್ಕೋತೀವಿ. ಇವಾಗ ನಾನು ಅದೇ ಮಸಾಲ ಬಾಣಲಿಲಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಸಾಲೆ ಮಿಕ್ಕಿರುತ್ತಲ್ಲ ಅದೇ ಕಾರಣದಿಂದ. ಇವಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹುರುಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಸ್ವಲ್ಪ ಹೋಗುವಷ್ಟು ಇಟ್ಕೊಂಡು ಆಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಚನ್ನ ಮಸಾಲ ಮತ್ತು ಅಚ್ಚ ಖಾರದ ಪುಡಿ ಹಾಗೂ ನಾನು ಅರಿಶಿನ ಹಾಗೆ ಧನಿಯಾ ಪೌಡ್ರು ಹಾಕ್ಕೊಂಡು ಹಾಗೆ ಗ್ರೈಂಡ್ ಮಾಡಿರುವ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಸಿ ಕೊಬ್ಬರಿ ಹಾಕೊಂಡ್ರಿಂದ ಅದರಲ್ಲಿ ಹಾಲಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಹಾಲು ಹಾಕ್ತಾಯಿಲ್ಲ. ಹಾಲು ಹಾಕ್ಕೊಂಡ್ರೆ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತಿಕ್ನೆಸ್ ಆಗಿರುತ್ತೆ. ನೀರು ತೆಳು ಇರುತ್ತಲ್ಲ, ಅದಕ್ಕೋಸ್ಕರ ನೀವು ಹಾಲು ಕೂಡ ಹಾಕ್ಕೊಬೋದು. ನಾನು ಹಾಲು ಹಾಕ್ಕೊಳ್ತಾ ಇಲ್ಲ ಕೊಬ್ಬರಿ ಅಂಶ ಇರೋದ್ರಿಂದ. ಇವಾಗ ನಾನು ಆಲೂಗಡ್ಡೆ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊತೀನಿ. ಆಲೂಗಡ್ಡೆ ಪೇಸ್ಟ್ ಹಾಕೋದ್ರಿಂದ ಸ್ವಲ್ಪ ತಿಕ್ನೆಸ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಲೂಗಡ್ಡೆ ಹಾಕೋದು ಎಲ್ಲಿ ಜಾಸ್ತಿ ಹೇಳ್ಕೊಡೋದಿಲ್ಲ, ಹೋಟೆಲ್ಗಳಲ್ಲಿ ಹಾಕ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಆಲೂಗಡ್ಡೆನ ಒಂದು ಮಾತ್ರ ಹಾಕ್ಕೊಂಡಿದ್ದೀನಿ ಬೇಯಿಸ್ಕೊಂಡು. ನಿಮಗೆ ಇಷ್ಟ ಎಷ್ಟು ಬೇಕಂತ ಒಂದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೊಂದು ಸ್ವಲ್ಪ ಗಟ್ಟಿ ಅನಿಸ್ತಿದ್ರೆ ನೀವು ಮತ್ತೆ ಜಾಸ್ತಿ ನೀರು ಕೂಡ ಹಾಕ್ಕೊಳ್ಬೋದು, ಇಲ್ಲ ಹಾಲನ್ನು ಕೂಡ ಹಾಕ್ಕೋಬೋದು, ಆಪ್ಷನಲ್. ನಾನು ನೀರು ಕೂಡ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೆ ಅನ್ನೋ ಇದರಿಂದ. ನೋಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನಿಮ್ಮ ಇದನ್ನು ಒಂದು ಐದು ನಿಮಿಷದೊಳಗೆ ನೀವು ಬೇಯಲಿಕ್ಕೆ ಇಟ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾವು ಈ ಸೈಡ್ ಪುರಿ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಡು ಬರೋಣ. ನಾನು ಪುರಿಗೆ ನಾಲ್ಕು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೆ, ಅದಕ್ಕೆ ಎರಡು ಕಪ್ ಆಗುವಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಇದು ಚಿರೋಟಿ ರವೆ ಅಂತೂ ಅಲ್ಲ, ಇದಕ್ಕೆ ಕೇಸರಿ ರವೆ ಅಂತ ಕರೀತಾರೆ. ಆ ಮೀಡಿಯಮ್ ರವೆ ಅದನ್ನು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನು ಒಂದು ಸ್ವಲ್ಪ ಕಾಯಿಸಿರುವ cooking ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. Cooking ಆಯಿಲ್ ಹಾಕ್ಕೊಂತ ನಂತರ ನಾನು ಸ್ವಲ್ಪ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಈ ರೀತಿ ಹಿಟ್ಟನ್ನ ನಾದ್ಕೊಂಡಿದ್ದೀನಿ. ನೀವು ಚಪಾತಿ ನಾದ್ಕೊಳ್ಳೋಷ್ಟು ಗ ಅಳಸಾಗಿ ನಾದ್ಕೊಳ್ಕೋಬೇಡಿ, ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳಿ. ನಾದಿಟ್ಟಿರುವ ಹಿಟ್ಟನ್ನು ನಾವು ಐದರಿಂದ ಹತ್ತು ನಿಮಿಷದವರೆಗೆ ಇಟ್ಕೊಳ್ಳೋಣ, ಯಾಕಂತಂದರೆ ಒಳಗಿರೋ ರವೆನ ನೆನೆಲಿ ಅಂತ. ಇವಾಗ ನಾನು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟಿನಲ್ಲಿ ಅದ್ದಿ ಇವಾಗ ಈ ರೀತಿ ಪೂರಿನ ಮಾಡ್ತಾಯಿದ್ದೀವಿ. ಒಲೆ ಮೇಲೆ ನಾನು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇವಾಗ ಈ ರೀತಿ ಪೂರಿನ ಮಾಡ್ಕೊತ ನಿಮ್ಗೆ ಇಷ್ಟ, ನೀವು ದೊಡ್ಡದಾಗಿ ಚಪಾತಿನ ಲಟ್ಟಿಸ್ಕೊಂಡು ಅದರಿಂದ ನೀವು ಒಂದು ಯಾವುದಾದ್ರೆ ಸಹಾಯದಿಂದ ರೌಂಡ್ ರೌಂಡಾಗಿ ಕೊರಿದುಕೊಳ್ಬೋದು, ನಾವು ಇಲ್ಲಾಂದರೆ ಕೈಲಿಂದನೇ ಮಾಡ್ಕೊಬೋದು. ಇವಾಗ ನೋಡಿ ಎಣ್ಣೆ ಕಾಯ್ದಿದೆ, ಪೂರಿ ಕೂಡ ಹಾಕುತ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ರವೆ ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ನೀವು ಸೋಡಾ ಹಾಕೋಬೋದು, ಇಲ್ಲ ಅಂತಂದರೆ ಇಲ್ಲ ಆಪ್ಷನಲ್. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಪೂರಿ, ತುಂಬ ಚೆನ್ನಾಗಿ ಬರುತ್ತೆ ಪೂರಿ, ನೋಡ್ಕೋಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ. ನೋಡಿ ಗೋಲ್ಡನ್ ಕಲರ್ ಬಂದುಬಿಡ್ತು, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ಪೂರಿ. ನಾನು ಇನ್ನೂ ಹಾಕಿ ತೋರಿಸ್ತೀನಿ ನಿಮಗೆ ಪೂರಿ. ನಿಮಗೆ ಇನ್ನೊಂದು ಪೂರಿ ಕೂಡ ಇದೇ ರೀತಿ ತೋರಿಸ್ತೀನಿ, ನೋಡ್ಬೋದು. ಇದು ಕೂಡ ಎಣ್ಣೆಲಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಬಿಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೋತಾ ಇದೆ. ಮತ್ತೊಂದು ಪೂರಿನ ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಇದನ್ನು ಕೂಡ ಉಬ್ತಾ ಇದೆ.
ಸ್ವಲ್ಪ ಎಣ್ಣೆನ ಮೇಲೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಉಬ್ಲಿಕ್ಕಂದ್ರೆ ಮೇಲ್ಗಡೆ ಫ್ರೆಶ್ ಮಾಡ್ಕೊಳ್ಳಿ, ಜಾಸ್ತಿ ಫ್ರೆಶ್ ಮಾಡ್ಕೊ ಹೋಗಬೇಡಿ, ಸ್ವಲ್ಪನೇ ಫ್ರೆಶ್ ಮಾಡಿ ಈ ರೀತಿ ಉಬ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇವಾಗ ನೋಡ್ಬೋದು ನಾನು ಬೇಳೆ ಸಾರು ಮಾಡ್ಕೊಂಡಿದ್ದೀನಿ ಈ ಸೈಡು, ಈ ಸೈಡು ಚನ್ನ ಮಸಾಲ ಇಟ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಪೂರಿ ಜೊತೆ ನೀವು ಒಂದು ಸರ್ತಿ ಚನ್ನ ಮಸಾಲ ಮಾಡಿಬಿಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ರೆಸಿಪಿಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರೀದೆ.